ಇನ್ಸ್ಟೆಂಟ್ ವೈಟ್ನಿಂಗ್, ಬ್ರೈಟ್ನಿಂಗ್, ಲೈಟ್ನಿಂಗ್ ತಂದಿದ್ದೀನಿ ಇವತ್ತಿನ ವೀಡಿಯೋಲಿ. ಇವತ್ತು ನಾನು ಬಳಸಿರೋದು ಕಸ್ತೂರಿ ಅರಿಶಿನ, ಶ್ರೀಗಂಧದ ಪುಡಿ, ಬೀಟ್ರೂಟು ರಸನೂ ಅಲ್ಲ ಪೌಡ್ರು ಅಲ್ಲ, ಹೋಲ್ ಬೀಟ್ರೂಟು. ಅದಕ್ಕೆ ನಾನು ಬಳಸಿರೋದು ನಮ್ಮ ಆರೆಂಜ್ ಪೀಲ್ ಪೌಡ್ರಿಗೆ ಮೊಸರು ಮತ್ತು ಶ್ರೀಗಂಧದ ಪುಡಿ. Welcome to Hema Nagaraj Vlogs. ನಾನು ಹೇಮಾ. ಹೆಂಗಿದೆ ನೋಡಿ ಶೈನಿಂಗು. ನಿಮ್ಮ ಹತ್ರ 8 ನಿಮಿಷ ಇತ್ತು ಅಂದರೆ ಈ ಅದ್ಭುತವಾದ ಫೇಶಿಯಲ್ ಮಾಡ್ಕೊಳ್ಳಿ. ಹೇಮಾ, ಇದು ವಾರಕ್ಕೆ ಎಷ್ಟು ಸಲ ಮಾಡಬೇಕು ಅಂದರೆ ವಾರಕ್ಕೆ 4 ಸಲ ಮಾಡ್ಕೊಳ್ಳಿ. ಪಿಗ್ಮೆಂಟೇಷನ್ ಇರೋರಿಂದ ಹಿಡಿದು ಪಿಂಪಲ್ಸ್ ಇರೋರು ಸ್ವಲ್ಪ ಮೊಸರನ್ನ ಕಮ್ಮಿ ಹಾಕ್ಕೊಳ್ಳಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಜಾದು ಹೇಗಿದೆ ನೋಡಿ. ನಾನಿಲ್ಲಿ ನಮ್ಮ ಕಶಿಮಾ ಅವ್ರದ್ದು ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಆದಷ್ಟು ಟ್ರಾನ್ಸ್ಪರೆಂಟ್ ತೊಗೊಂಡ್ರೆ ಬೆಟರು. ನಾನು ಇದ್ರದ್ದು ಸೆಂಟೆಡ್ ನಾನು ಅಷ್ಟೊಂದು ಇಷ್ಟಪಡಲ್ಲ. ಪ್ಲಸ್ ಸ್ಕಿನ್ಗೂ ಅದು ಏನಂತೀವಿ ಒಳ್ಳೆ ರಿಸಲ್ಟ್ ಸಿಗೋಲ್ಲ. Depends on the skin texture, ಓಕೆನಾ? ಇವಾಗ ನಾನು ಬಳಸ್ತಿರೋದು ನಮ್ಮ ಆಯುರ್ವೇದಿಕ್ ಶಾಪ್ ಅವರಲ್ಲಿ ತೊಗೊಂಡ ಸ್ಯಾಂಡ್ಲ್ವುಡ್ ಪೌಡರ್. ಇವಾಗ ನಾನು ಸ್ಯಾಂಡಲ್ ಜೆಲ್ ಮಾಡ್ತಾಯಿದ್ದೀನಿ, ಶ್ರೀಗಂಧದ ಜೆಲ್ಲು. ಯಾಕೆ ಅಂತ ಹೇಳ್ತೀನಿ. ಶ್ರೀಗಂಧದ ಬೆನಿಫಿಟ್ಸು, ಫಸ್ಟು ಶ್ರೀಗಂಧದ ಬೆನಿಫಿಟ್ಸ್ ಹೇಳ್ತೀನಿ. ಇದರಿಂದ ಸ್ಕಿನ್ ವೈಟ್ನಿಂಗು, ಬ್ರೈಟ್ನಿಂಗು, ಏನಂತೀವಿ ಕ್ಲಿಯರ್ ಸ್ಕಿನ್ನು, ಏನಂತೀವಿ ಅವ್ರ ಮುಖ ನೋಡಿದ್ರೆ ಏನೋ ಒಂಚೂರು ಪಿಂಪಲ್ಸು, ಅಕಸ್ಮಾತ್ ನಿಮಗೆ ಪಿಂಪಲ್ಸ್ ಇದ್ದರೆ ಪಿಂಪಲ್ಸ್ ಇರೋರು ಧಾರಾಳವಾಗಿ ಇದನ್ನು ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ, ಓಕೆನಾ? ಸೊ ಇದೊಂದು ಪೇಸ್ಟ್ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇದು ಮಸಾಜಿಂಗ್ ಜೆಲ್ಲಾಗಿ ಯೂಸ್ ಮಾಡ್ತಾಯಿದ್ದೀನಿ ಶ್ರೀಗಂಧ. ಫೈನ್. ಇಲ್ಲಿ ನಾನು ಬಳಸಿರೋದು ನಮ್ಮ ಕಶಿಮಾ ಅವರ, ನೋಡಿ, ಕಸಿಮಾ ಅವರ ಶ್ರೀಗಂಧದ, I mean sorry, aloe vera gel. Fine, ಇದು ಕ್ಲಿಯರಾಗಿ ಹೇಳಿದ್ದೀನಿ. ಮತ್ತು ಇದು ಶ್ರೀಗಂಧ ಮತ್ತು ಅಲೋವೆರಾ ಜೆಲ್ದು ಒಂದು ಕ್ರೀಮ್ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೊಂದು ಮಸಾಜಿಂಗ್ ಇದು ಮಾಡ್ಕೊಳ್ಬೇಕು, ಒಂದು ಫೇಸ್ಗೆ ಮಸಾಜಿಂಗ್ ಒಂದು ಮಾಡ್ತೀನಿ, ಹೇಳ್ತೀನಿ ರೀ ಫ್ರೆಂಡ್ಸ್. ಇಲ್ಲಿ ದಪ್ಪ ಗಾತ್ರದ ಒಂದು ಬೀಟ್ರೂಟಲ್ಲಿ ನಾನು ನೋಡಿ ಒಂದು ಬೀಟ್ರೂಟ್ನ ಈ ಥರ ಅದನ್ನು ತೊಳೆದ್ಬಿಟ್ಟು ನೀಟಾಗಿ ಒಂದು ಚಿಕ್ಕ ಇದನ್ನಾಗಿ ತೊಗೊಂಡಿದ್ದೀನಿ. ಯಾಕೆ ಅಂತ ಹೇಳ್ತೀನಿ. ಚಿಕ್ಕ ಪೀಸ್ ಸಾಕು, ಫೈನ್, ಚಿಕ್ಕ ಪೀಸ್ ಸಾಕು ನಮಗೆ. ತೊಗೊಂಡಿದ್ದೀನೋ ಅದಕ್ಕೆ ಸ್ವಲ್ಪ ನಮ್ಮ ಕಸ್ತೂರಿ ಅರಿಶಿನ, ಐದರ್ ವನಶ್ರೀ ಅವರು ಇದು, ಓಕೆನಾ? ಇದು ನಾನು ಹೇಳಿದ್ನಲ್ಲ, ಇದು ಬೇಕು ನನಗೆ, ಯಾಕೆ ಅಂತ ಹೇಳ್ತೀನಿ. ಆರೆಂಜ್ ಪೀಲ್ ಪೌಡ್ರು ಹಾಕಿದ್ದೀನಿ, ಜೊತೆಗೆ ಅಷ್ಟೇ ಪ್ರಮಾಣದ ನಮ್ಮ ಆರೆಂಜ್ ಪೀಲ್ ಪೌಡ್ರು, ನಮ್ಮ ಸ್ಯಾಂಡ್ಲ್ವುಡ್ಡು, ಸ್ವಲ್ಪ ಮೊಸರು ಹಾಕ್ಕೊಂಡು ಇದನ್ನೊಂದು ತೆಳ್ಳಗೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಇದು ಫೇಸ್ ಪ್ಯಾಕ್ ರೆಡಿ ಆಯಿತು. ಒಂದು ಮಸಾಜಿಂಗ್ ಕ್ರೀಮು, ಒಂದು ಬ್ರೈಟ್ನಿಂಗ್ ಮಸಾಜಿಂಗ್ ಕ್ರೀಮು ಮತ್ತು ಒಂದು ಅದ್ಭುತವಾದ ಫೇಸ್ ಪ್ಯಾಕು. ಬನ್ನಿ ಈಗ ಮಾಡೋಕ್ಕೆ ಹೋಗೋಣ ಫ್ರೆಂಡ್ಸ್. ಈಗ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ನಾನು ಏನು ಮಾಡ್ಕೊಂಡಿದ್ದೆ, ಆ ಬೀಟ್ರೂಟ್ ಇದೆಯಲ್ಲ ನೋಡಿ, ಅದಕ್ಕೆ ಅರ್ಶಿನ ಫುಲ್ಲು ಹಚ್ಚಬೇಕು. ಆ ಅರ್ಶಿನ ಹಚ್ಬಿಟ್ಟು ಮುಖಕ್ಕೆ ಈ ಥರ ಮಾಡಬೇಕು. ಅದಕ್ಕೆ ಮುಂಚೆ ಇದು ಮಾಡೋಕ್ಕೆ ಮುಂಚೆ ನಾವು ಇದಕ್ಕೊಂದು ಜೆಲ್ ಮಸಾಜ್ ಕೊಡ್ತೀವಿ. ಏನು ಅಂದರೆ ನಮ್ಮ ಶ್ರೀಗಂಧ ಮತ್ತು ಅಲೋವೆರಾ ಜೆಲ್ ತೊಗೊಂಡಿದ್ವಲ್ಲ, ಇದು ಎಕ್ಸಲೆಂಟು.
ಇದು ರೆಡಿಮೇಡು ಸಿಗತ್ತೆ ಅನಿಸುತ್ತೆ, ಅಲೋವೆರಾದು ಶ್ರೀಗಂಧ ಬೇಸ್ಡು. ನೋಡಿ, ರೆಡಿಮೇಡ್ ಇದ್ದರೂ ಪರವಾಗಿಲ್ಲ. ಸೊ ಈ ಕಸಿಮಾದೊಂದು ಅರ್ಧ kg ತೊಗೊಂಡ್ರೆ ನೀವೆಲ್ಲದರಲ್ಲೂ ಬ್ಲೆಂಡ್ ಮಾಡ್ಕೊಳ್ಬೋದು. ಸೊ ಇದು ಒಳ್ಳೆ ಸಾಫ್ಟ್ನಿಂಗು, ಬ್ರೈಟ್ನಿಂಗ್ ಎಲ್ಲ ಕೊಡುತ್ತೆ ಶ್ರೀಗಂಧ ವಿತ್ ಅಲೋವೆರಾ. ಒಂದೆರಡು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಅದು ಸ್ಕಿನ್ ಒಳಗೆ ಪೆನಿಟ್ರೇಟ್ ಆಗಬೇಕು. ಚೆನ್ನಾಗಿ ಸ್ಕಿನ್ ಒಳಗೆ ಪೆನಿಟ್ರೇಟ್ ಆಗಲಿ. ಇದು ಮಾರ್ಕೆಟಲ್ಲೂ ಅವೈಲಬಲ್ ಇದೆ ರೆಡಿಮೇಡು ಶ್ರೀಗಂಧ with aloe vera gel paste. ಓಕೆನಾ? ಎಷ್ಟು ಘಮ ಘಮ ಅಂತಿದೆ, ಶ್ರೀಗಂಧ ಒರ್ಜಿನಲ್ ಇದೆ ಅದು. ಸೊ ಈಗ ನಾನು ಕಸ್ತೂರಿ ಅರಿಶಿನಕ್ಕೆ ಏನು ಇದು ಹಾಕಿದ್ನೋ ಇದರಲ್ಲಿ ಮಸಾಜ್ ಮಾಡ್ಕೊಳ್ತಿದ್ದೀನಿ. ಬೀಟ್ರೂಟ್ ಬಗ್ಗೆ ನಾನೇನು ಹೇಳೋದೇ ಬೇಡ. ಮಸಾಜ್ ಮಾಡ್ಕೊಳ್ಳಿ, ಟೈಮ್ ತಗೊಳ್ಳಿ. ಒಂದು 5 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ನಾನು ಅದಕ್ಕೆ ಮಾತಾಡ್ತಿಲ್ಲ, ಯಾಕಂದರೆ ಮಸಾಜ್ ಮಾಡ್ತಾ ಇದ್ದೀನಲ್ಲ, ಕಾನ್ಸಂಟ್ರೇಟ್ ಮಾಡೋಣ ಅಷ್ಟೇ ಅಂತ. ನಿಮಗೆ ಡಿಫ್ರೆನ್ಸಸ್ ಗೊತ್ತಾಗುತ್ತೆ. ನಾವು ಜಲ್ದು ಬೇರೆ ಹಾಕಿದ್ವಲ್ಲ, ಸೊ ಅದು ಜಲ್ದೆಲ್ಲ ಚೆನ್ನಾಗಿ ಅದು ಬ್ಲೆಂಡ್ ಆಗಬೇಕು. ಇನ್ನೂ ನೀವು ಫ್ರೀಝರಲ್ಲಿ ಇಟ್ಬಿಟ್ಟು ಇದ್ರಲ್ಲಿ ಮಸಾಜ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗುತ್ತೆ. ಸೊ ನೋಡಿ, ನಿಮ್ಗೆ ಈಗಲೇ ಡಿಫ್ರೆನ್ಸಸ್ ಕಾಣಿಸುತ್ತೆ. ಸೊ ಈಗ ನೀಟಾಗಿ ರಿಮೂವ್ ಮಾಡಿಬಿಡ್ತೀನಿ. ಇದಕ್ಕೊಂದು ಅದ್ಭುತವಾದ ಒಂದು ಪ್ಯಾಕ್ ಹಾಕ್ತೀನಿ ನೋಡಿ. ಚೇಂಜಸ್ ಸ್ಕಿನ್ನಲ್ಲಿ ನಿಮಗೆ ಇಮ್ಮಿಡಿಯೇಟಾಗಿ ಗೊತ್ತಾಗ್ಬಿಡುತ್ತೆ, ಜಾಸ್ತಿ ವೆಯ್ಟ್ ಮಾಡೋದೇ ಬೇಡ. ಅದೇ ಥರ ನೀವು ಆಲೂಗೆಡ್ಡೆಲೂ ಮಾಡ್ಬೋದು, ಬಟ್ ಆಲೂಗೆಡ್ಡೆಗಿನ ಬೀಟ್ರೂಟ್ ಒಳ್ಳೆ ಎಫೆಕ್ಟ್ ಕೊಡುತ್ತೆ ನಿಮಗೆ. ಸೊ ಈಗ ನಾನು ಪ್ಯಾಕ್ ಏನು ಮಾಡಿಟ್ಕೊಂಡಿದ್ದೆ, ಪ್ಯಾಕು ನಾನು ಮುಲ್ತಾನಿ ಸಾರಿ ಆರೆಂಜ್ ಪೀಲ್ ಪೌಡ್ರು ಮತ್ತು ಶ್ರೀಗಂಧದ ಪ್ಯಾಕು ಧಾರಾಳವಾಗಿ ಅಪ್ಲೈ ಮಾಡಿ. ಮೊಸರು ಜೊತೆ ಕಲಿಸ್ಬೇಕು, ನೀರು ಜೊತೆ ಕಲಿಸ್ಬೇಡಿ. ಇದು ಒಂದು 5 ಮಿನಿಟ್ಸ್ ಆರಲಿ. ಇದು ತೆಗೆಯೋ ಪ್ರೊಸೀಜರು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸುಮ್ಮನೆ ಹಾಗೆ ತೆಗೆಯೋದಲ್ಲ ಇದು.
ಡ್ರೈ ಆದಮೇಲೆ ಸಿಗ್ತೀನಿ. ಆಲ್ಮೋಸ್ಟ್ ಡ್ರೈ ಏನು ಗೊತ್ತಾ ಫ್ರೆಂಡ್ಸ್, ಅದು ಎಳ್ದಂಗೆ ಆಗೋದಿಲ್ಲ. ಯೂಶ್ವಲಿ ನಾವು ನೀರಲ್ಲಿ ಕಲಸಿದ್ರೆ ಎಳ್ದಂಗೆ ಆಗುತ್ತೆ. ನಾವು ಮೊಸರು ಹಾಕಿದ್ದೀನಿ. ಕರೆಕ್ಟಾಗಿ ಟೈಮ್ ನೋಡ್ಕೊಳ್ಳಿ, 8 ನಿಮಿಷಕ್ಕೆ ಮುಂಚೆ, 8 ನಿಮಿಷಕ್ಕೆ ಮುಂಚೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಸುಮಾರು ಒಂದು 8 ನಿಮಿಷ ಆಗಿದೆ. ಮೊಸರು ಹಾಕಿರೋದ್ರಿಂದ ನಮಗೆ ಡ್ರೈ ಆಗಲ್ಲ. ನೋಡಿ ಸ್ಕಿನ್ ಚೇಂಜಸ್ ನೋಡಿ, ಪ್ಲಸ್ ಇನ್ಕ್ಲೂಡಿಂಗ್ ಚೇಂಜಸ್ ಮಾತ್ರ ಅಲ್ಲ, ನಿಮಗೆ ಬ್ರೈಟ್ನಿಂಗ್ ಆ್ಯಂಡ್ ವೈಟ್ನಿಂಗ್ ಆಗಿದೆ ವಿತ್ ಶೈನಿಂಗ್. ಸೊ ಈ ಅದ್ಭುತವಾದ ಜಾದೂನ ನೀವು ನಿಮ್ಮ ಮನೇಲೇ ಮಾಡಿ ಅಂತ ಹೇಳ್ತೀನಿ. ನೀವು ಒಂದು ಸಲ ಅಲೋವೆರಾ ಜೆಲ್ ಹಾಕಿ ಮಸಾಜ್ ಮಾಡಿ, ಒಂದು ಸಲ ನಾ ಹೇಳ್ದಂಗೆ ಅಲೋವೆರಾ ಜೆಲ್ಗೆ ನಮ್ಮ ಶ್ರೀಗಂಧದ ಪುಡಿ ಹಾಕಿ ಒಂದು ಮಸಾಜಿಂಗ್ ಕ್ರೀಮ್ ಥರ ಮಾಡ್ಕೊಂಡು ಮಾಡಿ. ಹೆಂಗಿದೆ ನೋಡಿ ಶೈನಿಂಗು, ಇಮ್ಮಿಡಿಯೇಟ್ ಗ್ಲೋ. ಸೊ ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಬಿಟ್ಟು ಪಕ್ಕದಲ್ಲೇ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈ ಅದ್ಭುತವಾದ ಕ್ರೀಮು ಮತ್ತು ಬೀಟ್ರೂಟ್ ಎಲ್ಲರ ಮನೇಲೂ ಇರುತ್ತೆ. ಇದು ಏನಂತೀವಿ, ಬೀಟ್ರೂಟ್ ಫೇಶಿಯಲ್ ಅಂತಲೂ ಹೇಳ್ಬೋದು ನೀವು. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಬಳಸಿರೋದು ನಮ್ಮ ಬೀಟ್ರೂಟ್ ಆಗಿರ್ಬೋದು, ನಮ್ಮ ಕಸ್ತೂರಿ ಅರಿಶಿನ ಆಗಿರ್ಬೋದು. ಕಸ್ತೂರಿ ಅರಿಶಿನ ನಮಗೆ ವೈಟ್ನಿಂಗ್ ಮಾಡಿದ್ರೆ ಪಿಂಕಿಶ್ ಕಲರ್ ಕೊಡೋದು ನಮ್ಮ ಬೀಟ್ರೂಟು. ಸೊ ಇದ್ರ ಜೊತೆಗೆ ಮ್ಯಾಜಿಕ್ ಮಾಡೋಂಥ ನಮ್ಮ ಅಲೋವೆರಾ ಜೆಲ್ಲು. ಅಲೋವೆರಾ ಜೆಲ್ಗೆ ನಾನು ಸ್ಕಿನ್ ವೈಟ್ನಿಂಗ್ ಮಾಡೋದು, ಬ್ರೈಟ್ನಿಂಗ್ ಮಾಡೋದು, ಎಲ್ಲ ಸ್ಕಿನ್ ಪ್ರಾಬ್ಲಮ್ಗೆ ಒಂದೇ ಸೊಲ್ಯೂಷನ್ ಶ್ರೀಗಂಧದ ಪುಡಿ. ಸೊ ಆ್ಯಪ್ಟಾಗಿದೆ ಇವತ್ತಿನ ಈ ಫೇಶಿಯಲ್ ನಾನು ಮಾಡಿರೋದು. ಈ ಅದ್ಭುತವಾದ ಫೇಶಿಯಲ್ ನೀವು ಮನೇಲಿ ಫುಲ್ ಟ್ರೈ ಮಾಡ್ಬೋದು. ಸುಮಾರು ಜನ ನಮ್ಮ ಪ್ರಾಡಕ್ಟ್ಸ್ ಎಲ್ಲ ತೊಗೊಂಡಿದ್ದೀರಲ್ಲ, ಆರೆಂಜ್ ಪೀಲ್ ಪೌಡ್ರ್ ಆಗಿರಲಿ, ಆರೆಂಜ್ ಪೀಲ್ ಪೌಡ್ರಿಂದ ಮುಲ್ತಾನಿ ಮಿಟ್ಟಿ ಹಾಕಿ. ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೋಗಿ ಬರಲಾ?